ಹೈಕೋರ್ಟ್ನಲ್ಲಿ ಇವತ್ತು RSSನ ಪಥಸಂಚಲನದ ಭವಿಷ್ಯ ನಿರ್ಧಾರ ಆಗುತ್ತೆ. ಸೊ ಸಾಕಷ್ಟು ಕುತೂಹಲ ಇದೆ ಏನಾಗಬಹುದು ಅಂತ. RSS ಪಥಸಂಚಲನಕ್ಕೆ ಅನುಮತಿ ಸಿಗುತ್ತಾ? ಹೈಕೋರ್ಟ್ನಲ್ಲಿ RSS ಪಥಸಂಚಲನದ ಭವಿಷ್ಯ ಏನಾಗುತ್ತೆ ಅನ್ನುವಂಥದ್ದು ಇವತ್ತು ನಿರ್ಧಾರ ಆಗುತ್ತೆ. RSS ಸೇರಿ 6 ವಿವಿಧ ಸಂಘಟನೆಗಳು ಜಿಲ್ಲಾಡಳಿತಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದಾವೆ. Kalaburagi high court ಪೀಠದಲ್ಲಿ ಈ ಅರ್ಜಿ ವಿಚಾರಣೆಗೆ ಇವತ್ತು ಬರುತ್ತೆ. ನವೆಂಬರ್ 2ನೇ ತಾರೀಕು ಪಥಸಂಚಲನಕ್ಕೆ ಅನುಮತಿ ಕೇಳಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ 6 ಸಂಘಟನೆಗಳು. ವರದಿ ಸಲ್ಲಿಸೋದಕ್ಕೆ ಜಿಲ್ಲಾಡಳಿತಕ್ಕೆ ಸೂಚನೆಯನ್ನು ಹೈಕೋರ್ಟ್ ಕೊಟ್ಟಿತ್ತು. RSS, Bhim Army, Dalit Panther, ರಾಜ್ಯ ರೈತ ಸಂಘ, ಕ್ರಿಶ್ಚಿಯನ್ ಸಂಘ ಮತ್ತು ಕುರುಬ ಸಮುದಾಯ, ಈ 6 ಸಂಘಟನೆಗಳು ಪಥಸಂಚಲನಕ್ಕೆ, ಪ್ರತಿಭಟನೆಗೆ ಅನುಮತಿಯನ್ನು ಕೊಡಬೇಕು ಅಂತ ಅರ್ಜಿ ಸಲ್ಲಿಸಿದ್ದಾರೆ. ಇವತ್ತು ಏನಾಗುತ್ತೆ, ಯಾರಿಗೆ ಯಾವತ್ತು ಡೇಟ್ ನಿಗದಿ ಮಾಡ್ತಾರೆ, ಎಷ್ಟು ಸಮಯ ನಿಗದಿ ಮಾಡ್ತಾರೆ, ಇವತ್ತು ಹೈಕೋರ್ಟ್ನ ಕಲಬುರಗಿಯ ಹೈಕೋರ್ಟ್ ಪೀಠದಲ್ಲಿ ಅರ್ಜಿ ವಿಚಾರಣೆಗೆ ಬರುತ್ತೆ. ಏನು ತೀರ್ಮಾನ ತೆಗೆದುಕೊಳ್ತಾರೆ, ಮುಂದೂಡ್ತಾರಾ, ಸಾಕಷ್ಟು ವಿಚಾರಗಳು ಇವತ್ತು ಗೊತ್ತಾಗುತ್ತೆ. ಇನ್ನು ಪಥಸಂಚಲನದ ಫೈಟ್ನಲ್ಲಿ 6 ಅರ್ಜಿಗಳಿದ್ದಾವೆ. ಕುರುಬ ಸಮುದಾಯ ST ಹೋರಾಟಕ್ಕೆ, ಕ್ರಿಶ್ಚಿಯನ್ ಸಂಘ ಪ್ರತಿಭಟನೆಗೆ, ರಾಜ್ಯ ರೈತ ಸಂಘ ಪ್ರತಿಭಟನೆಗೆ, RSS ಪಥಸಂಚಲನಕ್ಕೆ, 100ನೇ ವರ್ಷದ ಒಂದು ಖುಷಿಗೆ, ಭೀಮ್ ಆರ್ಮಿ ಪ್ರತಿಭಟನೆಗೆ, ಇವರೆಲ್ಲರೂ ಕೂಡ ಅರ್ಜಿಯನ್ನು ಹಾಕ್ಕೊಂಡಿರುವಂಥದ್ದು. ಏನಾಗುತ್ತೆ ಹೈಕೋರ್ಟ್ನ ಪೀಠದಲ್ಲಿ ಅನ್ನುವಂಥದ್ದು ಇವತ್ತು ಸಾಕಷ್ಟು ಕುತೂಹಲ ಇದೆ. ಯಾರಿಗೂ ಕೂಡ ತೊಂದರೆಯಾಗದ ಹಾಗೆ, ಸಮಾಜದ ಶಾಂತಿ ಸುವ್ಯವಸ್ಥೆ ಹಾಳಾಗದ ಹಾಗೆ ಹೈಕೋರ್ಟ್ ಯಾವ ರೀತಿಯಾದಂತಹ ಒಂದು ನಿರ್ಧಾರವನ್ನು ಪ್ರಕಟ ಮಾಡುತ್ತೆ ಅನ್ನೋದು ಸಾಕಷ್ಟು ಕುತೂಹಲ ಇದೆ. ನವೆಂಬರ್ 2ನೇ ತಾರೀಕು ಅನುಮತಿ ಬೇಕು ಅಂತ ಅರ್ಜಿಯನ್ನು ಸಲ್ಲಿಸಲಾಗಿದೆ.